ಬೇಲೂರು ನಗರದ ಬಸ್ ನಿಲ್ದಾಣದಲ್ಲಿ ಹಾಡು ಹಗಲೇ ಮಹಿಳೆಗೆ ವಂಚಿಸಿ ಚಿನ್ನಾಭರಣ ದೋಚಿ ಪರಾರಿಯಾದ ಘಟನೆ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಬೇಲೂರು ತಾಲೂಕಿನ ಯಲಹಂಕ ಗ್ರಾಮದ ಕಮಲಮ್ಮ ಎಂಬುವ ಮಹಿಳೆ ಚಿಕ್ಕಮಗಳೂರಿನಿಂದ ಆಗಮಿಸಿ ಬೇಲೂರು ಬಸ್ ನಿಲ್ದಾಣದಲ್ಲಿ ಕುಳಿತಿದ್ದ ಸಂದರ್ಭ ಕಿಲಾಡಿ ಕಳ್ಳ ಮಹಿಳೆಯನ್ನ ಮಾತನಾಡಿಸಿ ಮಹಿಳೆಯ ಗಮನವನ್ನ ಬೇರೆಡೆ ಸೆಳೆದು ತನ್ನಲ್ಲಿದ್ದ ನಕಲಿ ಚಿನ್ನವನ್ನ ಮಹಿಳೆಗೆ ನೀಡಿ ಹಣ ನೀಡುವಂತೆ ಒತ್ತಾಯಿಸಿದ್ದಾನೆ. ನಂತರ ಮಹಿಳೆ ನನ್ನ ಬಳಿ ಹಣವಿಲ್ಲ ಎಂದು ಹೇಳಿದಾಗ ಆಸ್ಪತ್ರೆಗೆ ಕಟ್ಟಲು ನನಗೆ ಹಣ ಬೇಕು ಎಂದು ಮಹಿಳೆಯನ್ನ ಮಾತನಾಡಿಸುತ್ತಾ ಮಹಿಳೆಯ ಕಿವಿಯಲ್ಲಿದ್ದ ಓಲೆ, ಹ್ಯಾಂಗಿಂಗ್ಸ್, ಮಾಟಿ ಸೇರಿದಂತೆ ಮಹಿಳೆಯ ಬಳಿ ಇದ್ದ ಚಿನ್ನಾಭರಣವನ್ನ ಕಸಿದು ಕ್ಷಣ ಮಾತ್ರದಲ್ಲಿ ಬಸ್ ನಿಲ್ದಾಣದಿಂದ ಪರಾರಿಯಾಗಿದ್ದು, ಸ್ವಲ್ಪ ಸಮಯದ ನಂತರ ಮಹಿಳೆ ನನ್ನ ಬಳಿ ಇದ್ದ ಆಭರಣಗಳನ್ನು ದೋಚಿ ಕಳ್ಳ ಪರಾರಿಯಾದ ಎಂದು ಮಹಿಳೆ ಪರದಾಡಿದ ಪ್ರಸಂಗ ಬೇಲೂರು ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಮಹಿಳೆಯ ಪರದಾಟವನ್ನು ನೋಡಿದ ಬಸ್ ನಿಲ್ದಾಣದ ಸಾರ್ವಜನಿಕರು ನಿಲ್ದಾಣದ ಅಧಿಕಾರಿಯ ಬಳಿ ಹೋಗಿ ಸಿಸಿ ಕ್ಯಾಮೆರಾದಲ್ಲಿ ಘಟನೆಯ ದೃಶ್ಯಾವಳಿ ವೀಕ್ಷಣೆಗೆ ಮತ್ತು ಪೊಲೀಸ್ ಠಾಣೆಗೆ ದೂರು ನೀಡಲು ನೀಡಿ ಎಂದು ಕೇಳಿದರೆ ನಿಲ್ದಾಣದ ಅಧಿಕಾರಿಗಳು ಸಿಸಿಟಿವಿ ದೃಶ್ಯಾವಳಿಗಳು ನಮ್ಮ ಬಳಿ ಇಲ್ಲ ಎಂದು ಉಡಾಫೆ ಉತ್ತರ ನೀಡಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಮತ್ತು ಬಿಜೆಪಿ ಮುಖಂಡ ಮಂಜುನಾಥ್ ಆರೋಪಿಸಿದರು.
ಬಸ್ ಸ್ಟ್ಯಾಂಡ್ ಅಲ್ಲಿ ಆಗ್ತಿರತಂತ ದುರ್ವ್ಯವಸ್ಥೆ ನೋಡಿ. ಇಲ್ಲಿ ಅಮಾಯಕರು ತಾಯಿ ಒಂದು ಇಲ್ಲಿ ಕೂತಿದೆ, ಯಾರೋ ಬಂದು ಕಳ್ಳ ಅವರಿಗೆ ಮೋಡಿ ಮಾಡಿ ಅಲ್ಲಿಂದ ಕರ್ಕೊ ಬಂದು ಇಲ್ಲಿಗೆ ಓಲೆ ಗೀಲೆ ಎಲ್ಲ ಬಿಚ್ಕೊಬಿಟ್ಟೇನೆ. ಹಾ, ಇಲ್ಲಿ ಒಂದು ಸಿ ಸಿ ಟಿವಿ ಸರಿಯಾದ ರೀತಿ ಇಲ್ಲ, ಮತ್ತೆ ಒಂದು ಭದ್ರತಾ ಸಿಬ್ಬಂದಿಗಳು ಸರಿಯಾದ ರೀತಿ ಇಲ್ಲ. ಆಡಗ್ಲಲ್ಲಿ ಈ ತರ ಆಗ್ಬಿಟ್ರೆ ಏನು ಹೇಳೋರ್ ಕೇಳೋರು ಯಾರಿಲ್ಲ ಇಲ್ಲಿ ನೋಡಿ. ಅಮಾಯಕರು ಅವ ಅವ್ರ ಒಂದ್ ಲಕ್ಷಕ್ಕೂ ಅಧಿಕವಾಗಿ ಬೆಲೆ ಬಾಳುವಂತ ಓಲೆ ಮತ್ತೆ ಹ್ಯಾಂಗಿಸನ್ನು ಬಿಚ್ಕೊಂಡು ಹೋಗಿದ್ದಾರೆ. ಹಾ, ಈ ತರ ಆಗ್ಬಿಟ್ರೆ ಯಾರು ಜವಾಬ್ದಾರಿ ಯಾರು ಇಲ್ಲಿ K S R T C ಒಳಗೆ, ಬಸ್ ಸ್ಟ್ಯಾಂಡ್ ಒಳಗಡೆ? ಹಾ, ಯಾರೊಬ್ರು ರಕ್ಷಣಾ ಇಲಾಖೆಯಿಂದ ಯಾ ನಮ್ದು ಫುಟೇಜ್ ಸರಿ ಇಲ್ಲ ಅಂತಾರೆ, ಸಿ ಸಿ ಕ್ಯಾಮ್ರಾ ಇಲ್ಲ ಅಂತಾರೆ, ಸ್ಟಾಫ್ ಇಲ್ಲ ಅಂತಾರೆ, ನಾವೇನ್ ಮಾಡೋಣ್ರಿ ಅಂತಾರೆ. ಅವ್ರು ಕೇಳಿ ಉಡಾಪೆ ಉತ್ತರ ಕೊಡ್ತಾರೆ. ಹಿಂಗಾದ್ರೆ ಏನ್ ಮಾಡೋದು ಅಮಾಯಕರು? ಇಲ್ಲಿ ಸಾರ್ವಜನಿಕರು ಬಂದವರಿಗೆ ರಕ್ಷಣೆ ಯಾರು ಕೊಡೋದು? ಇನ್ನು ರಾತ್ರಿ ಹೊತ್ತಿನ ಪರಿಸ್ಥಿತಿ ಏನಾಗಬೇಕು? ಬೆಂಗಳೂರು ಮೈಸೂರಿಂದ ಬರೋರು ನೈಟ್ ಏನಾರು ಇಳಿದ್ರೆ ಹೆಣ್ಮಕ್ಳುಗಳು ಪರಿಸ್ಥಿತಿ ಏನಾಗಬೇಕು ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ. ಹನ್ನೆರಡುವರೆಯಿಂದ ಒಂದು ಗಂಟೆ ಒಳಗೆ ಆಯಿರಂತೂ ಅದು ದುರ್ವ್ಯವಸ್ಥೆ ಇದು. ಆ, ಬಂದು ಹೋಗಿದ್ದಾರೆ ಅಂತ ಹೇಳಿದ್ರು, ಕಂಪ್ಲೇಂಟ್ ಕೊಡ್ತಾರೆ ಒಂದೀಗ.
ದೂರು ಕೊಡ್ತೀರಾ?
ಓಲೆ ಕೊಟ್ರೆ ಸಾಕು. ಹೌದೌದು,
ಏನಾಯ್ತು ಹೇಳಿ.
ಅಲ್ಲಿ ಕೂತ್ಕೊಂಡಿದ್ದೆ, ಚೇರ್ ಮೇಲೆ ಕೂತಿದ್ದೆ. ಅಲ್ಲಿ ಪಕ್ಕ ಬಂದು ಕೂತ್ಕೊಂಡ. ಕೂತ್ಕೊಂಡು, ಅಮ್ಮ ನನ್ನ ಮಗಳು ಪ್ರೆಗ್ನೆಂಟು, ನಾನು ಮಗು ತಿಗ್ಸಕ್ ಬಂದಿದ್ದೀನಿ, ಆಮೇಲೆ ಅದಕ್ಕೆ ದುಡ್ಡು ಬೇಕು ಕಣಮ್ಮ ಅಂತ ಅಂದ. ಇನ್ನೊಬ್ಬ ಬಂದ ಅಲ್ಲಿಗೆ ಬಂದ್ಬಿಟ್ಟು, ಅಮ್ಮ ಇವು ಅಂಥವು ಒಡವೆ ಐತೆ ತಗೊಳಕ್ ಮಾಡಿದೀನಿ ಕಣಮ್ಮ, ಅದನ್ನ ನಾನು ತಗೊಳಕ್ ಮಾಡಿದೀನಿ, ಜಾಸ್ತಿ ದುಡ್ಡು ಹೇಳಿದೆ, ಐವತ್ತು ಸಾವಿರಕ್ಕೆ ಕೇಳಿದೀನಿ, ಕೊಡಕ್ಕಲ್ಲ ಅಂತಾನೆ ಅಂತ ಅಂದ.
ಪರಿಚಯದಾರ ನಿಮಗೆ? ನಿಮಗೆ ಗೊತ್ತಾ ಇಲ್ವ ಅವರು?
ಇಲ್ಲ, ಗೊತ್ತಿಲ್ಲ ಅವ್ರು ಯಾರು
ಕಳ್ಳ ಅವನ ಯಾರೋ ಕಳ್ಳ.
ನಿಮ್ಗೆ ಯಾರು ಗೊತ್ತಿಲ್ಲ.
ಇಲ್ಲ.
ನೀವು ಬಸ್ ಸ್ಟ್ಯಾಂಡಿಗೆ ಬಂದಿದ್ರಿ.
ಹ್ಞೂ,
ಎಲ್ಲಿ ಏನಕ್ಕೆ ಬಂದಿದ್ರಿ ಬಸ್ ಸ್ಟ್ಯಾಂಡಿಗೆ?
ಚಿಕ್ಕಮಗಳೂರಿಂದ ಬಂದೆ, ನನ್ನ ಮಗಳ ಮನೆಯಿಂದವ ಕೂತಿದ್ದೆ.
ಹಾಂ, ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ರಿ.
ಆಮೇಲೆ ಹಂಗೆ ಅಂದ. ಹಂಗೆ ಅನ್ನೋತ್ತಿಗೆ ಇದು ಐವತ್ತು ಸಾವಿರಕ್ಕೆ ಹೋಗುತ್ತೇನಪ್ಪ, ಬೆಲೆ ಜಾಸ್ತಿ ಈಗ ಚಿನ್ನದ್ದು, ಇಷ್ಟೊಂದು ಇದು ಇಷ್ಟೊಂದು ಕಡಿಮೆ ಕೇಳ್ತೀರಂತ ಅವನೇನಂದ ನಿನ್ನೊಬ್ಬ, ಅಮ್ಮ ಹಂಗೆ ಅನ್ಬೇಡ, ನಿನ್ಗೆ ಐದು ಸಾವಿರ ಕೊಡ್ತೀನಿ, ಹಂಗೆ ಅನ್ಬೇಡ ಕಣಮ್ಮ, ಸುಮ್ಕಿರಮ್ಮ, ಬೆಲೆ ಜಾಸ್ತಿ ಅಂತ ಹೇಳ್ಬೇಡ ಕಣಮ್ಮ, ಕಮಲಮ್ಮ
ನಿಮ್ಮ ಹೆಸರು? ನಿಮ್ದು ಯಾವ ಊರು?
ಅಂತೇಳಿ ಅಂದ. ಯಾ ಯಲಹಂಕ ಬೇಟ್ರಳ್ಳಿ.
ನಿಮ್ದು ಯಾವ ಊರು?
ಹಂಗೆ ಅನ್ನೋತ್ತಿಗೆ ಹಂಗೆ ಅಂದ, ಅಮ್ಮ ಬರ ಮೇಲೆ ನಿಂಗೊಂದು ಮಾತು ಹೇಳ್ತೀನಿ ಅಂತೇಳಿ ಇಲ್ಲಿ ಕರ್ಕೊ ಬಂದ.
ಇಲ್ಲಿ ಕರ್ಕೊಬಂದು ಅದ ಇದು ಕೈ ಕೊಟ್ಟ. ಇದು ಕೈ ಕೊಟ್ಟ ಕೂಡಲೇ ನನಗೆ ಏನು ಮಾತಾಡೋಕ್ಕೆ ಆಗಲಿಲ್ಲ. ಆಮೇಲೆ ನೀನು ಕೊಡಮ್ಮ ಒಂದು ಜೊತೆ ವಾಲೆ, ನಿನ್ನ ಮನೆ ಬಂದ್ರೆ ಒಂದು ಸೇರು ಅಕ್ಕಿ ಕೊಡ್ತೀಯ, ಒಂದು ಸೇರು ರಾಗಿ ಕೊಡ್ತೀಯ, ನಾನು ಕುರಿ ಕಾಯೋನ್ ಇಲ್ಲಿ ಕನಕನಹಳ್ಳಿ ತಾವಿದ್ದೀವಿ ಕುರಿ ಬಿಟ್ಕೊಂಡು ಅಂತೇಳಿ ಅಂತ ಅಂದ. ಆಮೇಲೆ ಇಲ್ಲ ಕಣಪ್ಪ ನನ್ನ ತವ ದುಡ್ಡಿಲ್ಲ ಅಂತ ಅನ್ನೋದಕ್ಕೆ ಇದ್ದೋಷ್ಣೆ ಕೊಡಮ್ಮ, ಆ ಇದ್ದೋಷ್ಣೆ ಕೊಟ್ಟು ನಿನ್ನ ಸ ಇದು ಕೊಡು, ವಾಲೆ ಕೊಡು, ಇದು ಕೊಟ್ಬಿಡ್ತೀನಿ, ಬೇಕಾದಂಗೆ ಸರ ಮಾಡಿಸ್ಕೋಬೋದು ಇದ್ರಾಗೆ ಅಂತ ಅಂದ. ಸುಮ್ಮನೆ ಕೊಟ್ಟೆ ನಾನು.
ನಂತರ ಮಹಿಳೆ ಮತ್ತು ಪ್ರತ್ಯಕ್ಷದರ್ಶಿಗಳು ಬೇಲೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.